ಒಂದ್ ವೇಳೆ ಈ ಸಮಾಜದಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ಇಲ್ಲಿ ಭ್ರಷ್ಟಾಚಾರ, ಅತ್ಯಾಚಾರ, ಕೊಲೆ ಇಂಥದೆಲ್ಲ ನಡೀತಿದೆ, ನಾವು ಹೊರಗಡೆ ಹೋಗಕ್ಕೆ ಹೆದರ್ತೀವಿ ಅಂತಾದ್ರೆ ತಪ್ಪೆಲ್ಲಿದೆ ಅಂತ ಯೋಚನೆ ಮಾಡ್ಬೇಕು. ನಾವೇನ್ ಮಾಡ್ತೀವಿ ಅಂತಂದ್ರೆ ಎಲ್ಲದನ್ನು ಮೇಲ್ ಮೇಲ್ ಮೇಲ್ಗಡೆ ಸರಿ ಮಾಡ್ತೀವಿ. ಹೋ, ಯಾರು ಅತ್ಯಾಚಾರಿಗೆ ಪನಿಷ್ಮೆಂಟ್ ಕೊಡೋಣ, ಎಷ್ಟು ಪನಿಷ್ಮೆಂಟ್ ಕೊಡೋಣ, ಇಷ್ಟು ಹೆಚ್ಚಿಸೋಣ, ಆಯ್ತು. ಪನಿಷ್ಮೆಂಟ್ ಕೊಟ್ಟ ಮಾತ್ರಕ್ಕೆ ವ್ಯಕ್ತಿ ಬದಲಾಗ್ತಾನ? ನಾವೇನ್ ಮಾಡ್ತೀವಿ, ಅಪರಾಧ ಜಾಸ್ತಿ ಆಯ್ತು ಅಂತ ಪೊಲೀಸ್ ಸ್ಟೇಷನ್ ಜಾಸ್ತಿ ಮಾಡ್ತೀವಿ. ಅಲ್ಲಿ ಒಂದು ತಮಾಷೆ, ಪೊಲೀಸ್ ಸ್ಟೇಷನ್ ಜಾಸ್ತಿ ಆದ್ರೆ ನಾವು ಅದನ್ನ ಅಭಿವೃದ್ಧಿ ಅಂತ ಬೇರೆ ಕರಿತೀವಿ. ಆಸ್ಪತ್ರೆ ಜಾಸ್ತಿ ಕಟ್ಸಿದ್ರೆ, ಪೊಲೀಸ್ ಸ್ಟೇಷನ್ ಜಾಸ್ತಿ ಕಟ್ಸಿದ್ರೆ ಏನಂತ ಕರಿತೀವಿ? ಈಗ ತುಂಬಾ ಅಭಿವೃದ್ಧಿ ಆಗಿದೆಯಪ್ಪ, ಆಸ್ಪತ್ರೆ ಬಂದಿದೆ ಹೊಸ ಹೊಸದು, ಹಳ್ಳಿ ಹಳ್ಳಿಲೂ ಆಸ್ಪತ್ರೆ ಇದೆ ಅಂದ್ರೆ ಅರ್ಥ ಏನು? ರೋಗಿಗಳು ಜಾಸ್ತಿ ಆಗಿದ್ದಾರೆ ಅಂತ. ಅದನ್ನ ಅಭಿವೃದ್ಧಿ ಅಂತಾರ? ಪೊಲೀಸ್ ಸ್ಟೇಷನ್ ಜಾಸ್ತಿ ಆಗಿದೆ ಅಂತಂದ್ರೆ ಏನರ್ಥ? ಕ್ರೈಮ್ ಜಾಸ್ತಿ ಆಗಿದೆ ಅಂತ ಅರ್ಥ, ಕಳ್ಳಕಾಕ್ರು ಜಾಸ್ತಿ ಇದ್ದಾರೆ ಅಂತ. ಆದ್ರೆ ನಾವ್ ಅದನ್ನ ಏನಂತ ಬಿಂಬಿಸ್ತೀವಿ? ಓಹೋ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತೀವಿ. ಆದ್ರೆ ಹಾಗಲ್ಲ. ಇದೆಲ್ಲ ನಾವ್ ಏನೇ ವ್ಯವಸ್ಥೆಯನ್ನ ಮಾಡಿದ್ರು ಸಮಾಜವನ್ನ ಸರಿ ಮಾಡೋದಿಕ್ಕೆ ಇದ್ಯಾವ್ದ್ರಿಂದನೂ ಸಾಧ್ಯ ಇಲ್ಲ. ಸಮಾಜ ಸರಿ ಆಗ್ಬೇಕು ಅಂತ ಹೇಳಿದ್ರೆ ಮೂಲಕ್ಕೆ ಇಳಿಬೇಕು. ವ್ಯಕ್ತಿಯನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಾವಾಗ ಸರಿಯಾದಂತಹ ಒಂದು ವ್ಯವಸ್ಥೆಯನ್ನ ನಾವು ತಂದ್ಕೊಳ್ತೀವಿ, ಅವಾಗ ಮಾತ್ರ ಇಡೀ ಸಮಾಜ ಸರಿ ಹೋಗೋದಕ್ಕೆ ಸಾಧ್ಯ. ವ್ಯಕ್ತಿ ಸರಿಯಾಗದೆ ಕುಟುಂಬ ಸರಿಯಾಗಲ್ಲ, ಕುಟುಂಬಗಳು ಸರಿಯಾಗದೆ ಒಳ್ಳೆ ಸಂತತಿ ಉತ್ಪತ್ತಿ ಆಗಲ್ಲ, ಒಳ್ಳೆ ಸಮಾಜ ಕೂಡ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮೊದಲು ಸರಿಯಾದ ವ್ಯಕ್ತಿ, ಅಲ್ಲಿಂದ ಒಂದು ಸ್ವಸ್ಥವಾದಂತಹ ಕುಟುಂಬ, ಅಲ್ಲಿಂದ ಸ್ವಸ್ಥವಾದಂತಹ ಸಮಾಜ. ಇದು ಮೊದಲನೇದಾಗಿ ನಾವು ಗಮನಿಸಬೇಕಾದಂತಹ ಅಂಶ. ಉದಾಹರಣೆಗೆ ಇವಾಗ ನಾವು ಸಮಾಜದಲ್ಲಿ ಎಷ್ಟೊಂದು ಪಿಡುಗುಗಳನ್ನ ನೋಡ್ತೀವಿ. ಹೇಗೆ ಶಿಕ್ಷಣದಿಂದ ನಮಗೆ ಸಮಸ್ಯೆ ಆಗಿದೆ ಅನ್ನೋದನ್ನ ಒಂದು ಚಿಕ್ಕ ಉದಾಹರಣೆ ಮೂಲಕ ತಮ್ಮ ಮುಂದೆ ಇಡ್ತೀನಿ. ಕುಟುಂಬ ವ್ಯವಸ್ಥೆ ಸರಿ ಇಲ್ಲ ನಮ್ಮಲ್ಲಿ. ಈಗಿನ ಕಾಲದಲ್ಲಂತೂ ಏನೇನೇನೇನೋ ಆಗೋಗಿದೆ ಅದು ಕುಟುಂಬ ವ್ಯವಸ್ಥೆ. ಮದ್ವೆ ಆಗ್ತಾರೆ, ಮದ್ವೆ ಆದ ತಕ್ಷಣ ಡೈವೋರ್ಸ್ ಆಗತ್ತೆ, ಅಥವಾ ಇವಾಗ ಮದುವೆ ಅನ್ನೋ ಅಂತ ಒಂದು ಕಲ್ಪನೆಯೇ ಹೋಗ್ತಾ ಇದೆ, ಲಿವ್ ಇನ್ ರಿಲೇಶನ್ಶಿಪ್ ಬಂದು ಇಳಿತಾ ಇದೆ. ಇದು ಇವತ್ತಿನ ಸಮಾಜದ ದುಸ್ಥಿತಿ. ಅಥವಾ ಮದುವೆ ಆಗ್ತಾರೆ, ಏನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದ್ವೆ ಮಾಡ್ಕೊಳ್ತಾರೆ, ಅದಾಗಿ ಒಂದ್ ತಿಂಗಳಾಗಕ್ಕಿಲ್ಲ ಆಗ್ಲೇ ಅದು ಕೋರ್ಟ್ ಮೆಟ್ಲೇರಿರತ್ತೆ, ಆ ಕುಟುಂಬ ಚೆನ್ನಾಗಿರಲ್ಲ. ಅಥವಾ ಒಂದ್ ವೇಳೆ ಜೊತೆಲಿದ್ರೂ ಕೂಡ ಪತಿ ಪತ್ನಿಯರು ಇರ್ಬೇಕಾದ ರೀತಿಲಿ ಇರಲ್ಲ, ಇವ್ರ ದಾರಿ ಇವ್ರಿಗೆ, ಅವ್ರ ದಾರಿ ಅವ್ರಿಗೆ, ಈ ಕಡೆ ಮುಖ ಆ ಕಡೆ ಮುಖ ಮಾಡ್ಕೊಂಡಿರ್ತಾರೆ. ಇಂತಹ ಕುಟುಂಬಗಳಿಂದ ನಾವು ಸ್ವಸ್ಥ ವ್ಯಕ್ತಿಗಳನ್ನ ಅಪೇಕ್ಷಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೀಗಾಯ್ತು? ಯಾಕೆ ಸಮಾಜದಲ್ಲಿ ಇಂತಹ ತೊಂದರೆ ಇವತ್ತು ಬರ್ತಾ ಇದೆ? ಇದನ್ನ ನಾವೆಲ್ಲರೂ ಕಾಣ್ತಾ ಇದೀವಿ, ನಾವೆಲ್ಲರೂ ಅನುಭವಿಸ್ತಾ ಇದೀವಿ. ಆದ್ರೆ ಪರಿಹಾರ ಏನು ಅಂತ ಗೊತ್ತಿಲ್ಲ. ಪರಿಹಾರ ನಮ್ಗೆ ಎಲ್ಲಿ ಬರೀ ಕೋರ್ಟಲ್ಲಿ ಮಾತ್ರ ಪರಿಹಾರ ಕೇಳ್ತಾ ಇದೀವಿ ನಾವು. ಈ ಸಮಸ್ಯೆಗೆ ನಿಜವಾಗ್ಲೂ ಪರಿಹಾರ ಎಲ್ಲಿದೆ ಅಂತ ನಾವು ಹುಡುಕ್ತಾನೆ ಇಲ್ಲ. ನಿಜವಾದ ಪರಿಹಾರ ಇರುವಂತದ್ದು ಶಿಕ್ಷಣದಲ್ಲಿ. ಯಾವಾಗ ನಾವು ಸರಿಯಾದ ಶಿಕ್ಷಣ ಕೊಡ್ತೀವಿ ಆಗ ತನ್ನಿಂತಾನೆ ಕುಟುಂಬಗಳು ಸರಿ ಹೋಗುತ್ತೆ. ಯಾವ ಶಾಲೆಯಲ್ಲಿ ಅಥವಾ ಯಾವ ಕಾಲೇಜಿನಲ್ಲಿ ಮಕ್ಕಳಿಗೆ ಮುಂದೆ ನೀವು ಎಂತಹ ಸಂಗಾತಿಯನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಶಿಕ್ಷಣ ಕೊಟ್ಟಿದೀವಿ, ಯೋಚನೆ ಮಾಡಿ ನೋಡಿ. ಎಲ್ಲಾದ್ರೂ ಹೇಳ್ಕೊಟ್ಟಿದೀವ?
ಮುಂದೆ ನೀವು ಎಂಥ ಸಂಗತಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಮ ಕುಟುಂಬ ಚೆನ್ನಾಗಿರತ್ತೆ ಅಂತ ಯಾವ್ದಾದ್ರು ಟೆಕ್ಸ್ಟ್ ಬುಕ್ ಅಲ್ಲಿ ಇದೆಯಾ? ಯಾವತ್ತಾದ್ರೂ ಸ್ಕೂಲು ಕಾಲೇಜಲ್ಲಿ ಆ ವಿಷಯನ ಪಾಠ ಮಾಡಿದೀವಾ? ಇಲ್ಲ. ಮತ್ತ ಅವ್ರು ಹೇಗೆ ಆಯ್ಕೆ ಮಾಡ್ಕೋತಾರೆ? ಇಷ್ಟ ಬಂದಾಗ ಆಯ್ಕೆ ಮಾಡ್ಕೋತಾರೆ, ಇಷ್ಟ ಬಂದಾಗ ಮದ್ವೆ ಮಾಡ್ಕೋತಾರೆ, ನಾಲ್ಕು ದಿನಕ್ಕೆ ಮದ್ವೆ ಮುರಿದು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಎಲ್ಲಿದೆ ಮೂಲ ಸಮಸ್ಯೆ? ಮೂಲ ಸಮಸ್ಯೆ ಇರೋದು ಶಿಕ್ಷಣದಲ್ಲಿ. ಹೋಗ್ಲಿ, ನಮಗೆ ಹಿರಿಯರಿಗಾದ್ರೂ ಗೊತ್ತಾ ಎಂಥ ಸಂಗತಿನ ಆಯ್ಕೆ ಮಾಡ್ಕೊಡ್ಬೇಕು ಅಂತ? ಅದು ಇಲ್ಲ. ನಾವೇನ್ ಮಾಡ್ತೀವಿ? ಹುಡ್ಗಂಗೆ ಎಷ್ಟು ಸಂಬಳ, ಹುಡುಗಿ ಏನ್ ಓದಿದಾಳೆ, ಬೆಳಗಿದಾಳ, ಬೆಳಗಿದ್ರೇನು ಕಪ್ಪಗಿದ್ರೇನು ಅದನ್ನೇ ನೆಕ್ಕಕ್ಕಾಗತ್ತಾ? ಆಮೇಲೆ ಅವ್ರು ಹೇಗಿದ್ದಾರೆ, ಅವ್ರಿಬ್ರು ಗುಣ ಸ್ವಭಾವ ಹೊಂದತ್ತಾ, ಒಳ್ಳೆ ಒಳ್ಳೆ ಒಂದು ಸ್ವಭಾವ ಇದೆಯಾ, ಇದನ್ನೆಲ್ಲ ನೋಡಲ್ಲ ನಾವು. ಏನನ್ನ ನೋಡ್ತೀವಿ? ಬೆಳಗಿದಾರ, ಕೆಲ್ಸ ಇದೆಯಾ? ಸಂಸ್ಕೃತದಲ್ಲಿ ಒಂದು ತಮಾಷೆಗೆ ಒಂದು ಶ್ಲೋಕ ಹೇಳ್ತಾರೆ, ಕನ್ಯಾ ವರಯತೆ ರೂಪಂ ಮಾತಾವಿತ್ತಂ ಪಿತಾಶ್ರುತಂ ಬಾಂಧವ ಕುಲಮಿಚ್ಛಂತಿ ಮೃಷ್ಟ ಅನ್ನ ಮಿತರೇ ಜನಾಹ ಅಂತ. ಒಂದ್ ಮದ್ವೆ ಆಗ್ಬೇಕಾದ್ರೆ ಯಾರ್ಯಾರು ಏನೇನ್ ನೋಡ್ತಾರೆ ಅಂತ. ಹುಡುಗಿ ಹುಡುಗ ಚೆನ್ನಾಗಿದಾನ ಅಂತ ನೋಡ್ತಾಳಂತೆ. ಆಮೇಲಿಂದ ಅವರ ತಾಯಿ, ಹುಡುಗಿ ತಾಯಿ ಇರ್ತಾಳೆ, ಹುಡುಗಂಗ್ ದುಡ್ಡೆಷ್ಟು ಅಂತಾರೆ. ನಾ ಕಷ್ಟಪಟ್ಟಂಗ್ ನನ್ ಮಗಳು ಕಷ್ಟಪಡೋದ್ ಬೇಡಪ್ಪ, ದುಡ್ಡೆಷ್ಟಿದೆ ಹುಡುಗಂಗೆ ಅಂತ. ಆಮೇಲೆ ತಂದೆ ಏನ್ ಓದಿದಾನೆ ಅಂತ ನೋಡ್ತಾರಂತೆ. ಆಮೇಲೆ ಬಂಧು ಬಾಂಧವರೆಲ್ಲಾನು ಯಾವ ಜಾತಿ ಯಾವ ಜಾತಿ ಅಂತ ನೋಡ್ತಾರೆ. ಉಳ್ದವ್ರು ಏನ್ ಮಾಡ್ತಾರೆ ಅಂತಂದ್ರೆ ಊಟ ಹೇಗಿತ್ತು ಮದ್ವೆ ಮನೇಲಿ ಅಂತ ನೋಡ್ತಾರೆ. ನಾವಿವತ್ ನೋಡ್ತಿರೋದು ಇಷ್ಟೇನೆ, ಏನು ಜಾತಿ ಜಾತಕ ಇದನ್ನೆಲ್ಲ ಕುಡ್ಸಕ್ ಹೋಗ್ತೀವಿ. ಮತ್ತ ಅಲ್ಲೂ ಕೂಡ ಸಮಸ್ಯೆ, ಜಾತಿ ಜಾತಕ, ಜಾತಿ ಯಾವ ಜಾತಿ, ಎಲ್ಲರೂ ಮನುಷ್ಯ ಜಾತಿ. ಅದ್ರಲ್ಲಿ ನಾವು ನಮ್ಮ ಗುಣ ಸ್ವಭಾವಕ್ಕೆ ಹೊಂದವ್ರನ್ನ ಆಯ್ಕೆ ಮಾಡ್ಕೋಬೇಕೇ ಹೊರತು ಜಾತಿ ನೋಡಿ ಮದ್ವೆ ಮಾಡ್ಕೊಂಡ್ರಿಂದ ಆಮೇಲಿಂದ ಅವರಿಬ್ರ ಮಧ್ಯೆ ಹೊಂದಾಣಿಕೆ ಎಲ್ಲಿ ಬರುತ್ತೆ? ಎಷ್ಟು ಮದ್ವೆಗಳು ಜಾತಕ ನೋಡಿ ಆಗಿವೆ, ಆ ಜಾತಕದಲ್ಲಿ ಇವ್ರು ಡೈವೋರ್ಸ್ ಆಗ್ತಾರೆ ಅಂತ ಗೊತ್ತೇ ಆಗಲ್ಲ. ಜಾತಕ ನೋಡಿ ಮದ್ವೆ ಮಾಡಿದವರೆಲ್ಲ ಇವತ್ತು ಚೆನ್ನಾಗಿದಾರ? ಇಲ್ಲ. ಅಥವಾ ಜಾತಕ ನೋಡದೆ ಎಷ್ಟೊಂದ್ ಜನ ಮದ್ವೆ ಆಗಿದ್ದಾರೆ, ಅವ್ರ ಸಂಸಾರ ಎಲ್ಲ ಹಾಳಾಗ್ ಹೋಗಿದ್ಯಾ? ಖಂಡಿತ ಇಲ್ಲ, ಎರಡೂ ಇಲ್ಲ. ನಾವಿಲ್ಲಿ ಹೇಗೆ ಪ್ರಯತ್ನ ಪಡ್ತೀವೋ ಹಾಗೆ ನಮ್ಮ ಮುಂದಿನ ಭವಿಷ್ಯ ಇರತ್ತೆ ಹೊರತು ಎಲ್ಲೋ ಯಾವಾಗ್ಲೂ ನಮ್ಮ ಭವಿಷ್ಯ ನಿರ್ಧಾರ ಆಗಿ ಕೂತಿಲ್ಲ. ನಮ್ಮ ಭವಿಷ್ಯ ಹಿಂದೆನೆ ನಿರ್ಧಾರ ಆಗಿದ್ರೆ ಹಾಗಿದ್ರೆ ಇವತ್ತಿನ ನಮ್ಮ ಪ್ರಯತ್ನಕ್ಕೆ ಅರ್ಥ ಏನಿದೆ? ಹಾಗಾದ್ರೆ ನಾವು ಕೈ ಕಟ್ಕೊಂಡು ಕೂತಿದ್ರೆ ಆಯ್ತು, ನಾವು ಕೂತಿದ್ ಕಡೆಗೆ ಊಟ ಬರುತ್ತೆ, ಬರ್ಬೇಕು ಅಂತಿದ್ರೆ ಬರುತ್ತೆ, ಇಲ್ದಿದ್ರೆ ಇಲ್ಲ. ಹಾಗೆ ಹೇಳಕ್ಕಾಗತ್ತಾ? ನಮ್ಮ ಸ್ವಪ್ರಯತ್ನದಿಂದನೇ ನಾವು ಮೇಲ್ ಬರ್ಬೇಕೇ ಹೊರತು ಯಾವ್ದೋ ಹಿಂದೆನೆ ನಮ್ ನಿರ್ಣಯ ಬರ್ದಾಗಿದೆ, ಬ್ರಹ್ಮ ಇಲ್ಲೆಲ್ಲ ಬರ್ದು ಬಿಟ್ಟದನ್ನ ಅದ್ರಂತೆ ನನ್ನ ಜೀವನ ನಡೆಯುತ್ತೆ ಅಂತ ಇಲ್ಲ. ಈ ಶಿಕ್ಷಣವನ್ನ ನಾವು ಮಕ್ಕಳಿಗೆ ಕೊಟ್ಟಿದ್ದೆ ಆದ್ರೆ ನಿನ್ನ ಜೀವನ ನೀನ್ ನಿರ್ಮಾಣ ಮಾಡ್ಕೋಬೇಕು, ನಿನ್ನ ಸಂಗಾತಿಯನ್ನ ನೀನು ಆಯ್ಕೆ ಮಾಡ್ಕೋಬೇಕು. ಹೇಗ್ ಆಯ್ಕೆ ಮಾಡ್ಕೋಬೇಕು? ನಿನ್ನ ಜೀವನಕ್ಕೆ ಒಂದು ಗುರಿ ಇದೆ, ಗುರಿ ಇಟ್ಕೋ. ಆ ಗುರಿಗೆ ತಕ್ಕಂತಹ ಗುರಿ ಇನ್ನು ಯಾರಿಗಿದೆಯೋ ಅವರನ್ನ ನಿನ್ನ ಬಾಳ ಸಂಗತಿಯಾಗಿ ಸ್ವೀಕರಿಸು. ಗುಣ ಸ್ವಭಾವದಲ್ಲಿ ಎಲ್ಲಿ ಹೊಂದಾಣಿಕೆ ಇದೆ ಅವರನ್ನ ನಿನ್ನ ಬಾಳ ಸಂಗತಿಯಾಗಿ ತಗೊಂಡ್ರೆ ಅವಾಗ ಖಂಡಿತ ನಿನ್ನ ಜೀವನ ಮುಂದೆ ಚೆನ್ನಾಗಿರತ್ತೆ. ಈಗ ಇನ್ನೊಂದು, ಇಲ್ಲೆಲ್ಲ ತುಂಬಾ ಚಿಕ್ಕ ವಯಸ್ಸಿನವ್ರು ಇರೋದ್ರಿಂದ ಆ ಮಾತು ಹೇಳ್ತಿದ್ದೀನಿ.
ಲವ್ ಅಟ್ ಫಸ್ಟ್ ಸೈಟ್ ಆಗ್ಬಿಡತ್ತೆ. ಇದಕ್ಕಿದಂಗೆ ನೋಡ್ಬಿಡ್ತಾರೆ, ತಕ್ಷಣ ಪ್ರೀತಿ ಉಕ್ಕು ಹರಿದು ಬಿಡತ್ತೆ, ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಹಿಂದ್ ವಿಚಾರಿಸ್ಲಿಲ್ಲ, ಮುಂದ್ ವಿಚಾರಿಸ್ಲಿಲ್ಲ, ಇಡೀ ಜೀವನ ಅವ್ರ ಜೊತೆ ಬಾಳ್ಬೇಕು. ಏನು ಎತ್ತ ಅಂತ ಕೇಳೋ ಪ್ರಶ್ನೆನೇ ಇಲ್ವಾ? ಅದ್ ಹೇಗ್ ಹುಟ್ಟತ್ತೆ ಅದು ನನಗಂತೂ ಗೊತ್ತಿಲ್ಲ. ಹುಟ್ಟಕ್ಕೆ ಸಾಧ್ಯವೇ ಇಲ್ಲ. ಅದು ಸುಮ್ನೆ ಕೇವಲ ಅಟ್ರಾಕ್ಷನ್ ಮಾತ್ರ ಅದು. ಆ ತರ ಮಾಡಿದಾಗ ಮುಂದೆ ಜೀವನ ಚೆನ್ನಾಗಿರ್ಬೇಕು ಅಂತ ನಾವ್ ಹೇಗ್ ಅನ್ಕೊಳಕ್ ಸಾಧ್ಯ? ಆದ್ರೆ ಅಲ್ಲಿ ಬರೀ ಮಕ್ಳ ದೋಷ ಇಲ್ಲ, ಹಿರಿಯರ್ದು ಕೂಡ ದೋಷ ಇದೆ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲೇ ದೋಷ ಇದೆ. ಆ ಮಕ್ಳಿಗೆ ಯಾವತ್ತೂ ಕೂಡ ಇದು ಅಟ್ರಾಕ್ಷನ್ನು, ಇದು ಪ್ರೀತಿಯಲ್ಲ. ಪ್ರೀತಿಯ ಅರ್ಥ ತುಂಬಾ ವಿಸ್ತಾರವಾಗಿದೆ. ಪ್ರೀತಿಯ ಹಿಂದೆ ತ್ಯಾಗ ಇದೆ, ಪ್ರೀತಿಯ ಹಿಂದೆ ಅಡ್ಜಸ್ಟ್ಮೆಂಟ್ ಇದೆ, ಹೊಂದಾಣಿಕೆ ಇದೆ. ಇದನ್ನೆಲ್ಲ ನಾವು ಮಕ್ಳಿಗೆ ಹೇಳ್ಕೊಟ್ಟಿದೀವ? ಮಕ್ಕಳು ಹಿರಿಯರ ಜೊತೆ ಮುಕ್ತವಾಗಿ ಸ್ನೇಹಿತರಂತೆ ಮಾತಾಡುವಂತಹ ವಾತಾವರಣ ಇದ್ರೆ, ಅವರನ್ನ ಬೆಳೆಸುವಂತಹ ಆಚಾರ್ಯರಿದ್ರೆ, ಅವಾಗ ಖಂಡಿತ ಇಂಥ ದುಸ್ಥಿತಿ ಸಮಾಜಕ್ಕೆ ಬರ್ತಾ ಇರ್ಲಿಲ್ಲ. ಯಾಕೆ ಬಂದಿದೆ ಈ ದುಸ್ಥಿತಿ ಸಮಾಜಕ್ಕೆ? ಶಿಕ್ಷಣ ವ್ಯವಸ್ಥೆಯನ್ನ ನಾವು ಸರಿಯಾಗಿ ಇಟ್ಕೊಂಡಿಲ್ಲ, ಆದ್ರಿಂದ ಇವತ್ತಿನ ದಿನ ನಾವು ಈ ದುಸ್ಥಿತಿಯಲ್ಲಿದ್ದೀವಿ. ಇದು ಸುಮ್ಮನೆ ಉದಾಹರಣೆಗೆ ಹೇಳಿದ್ ಮಾತ್ರ ನಾನು, ಶಿಕ್ಷಣದಿಂದ ಏನೇನೆಲ್ಲ ತೊಂದರೆ ಆಗ್ತಾ ಇದೆ ಅಂತ. ಎಲ್ಲ ವಿಷಯವೂ ಅಷ್ಟೇ. ಈಗ ಹೆಲ್ಮೆಟ್ ಕಡ್ಡಾಯ ಮಾಡಿದ್ವಿ, ಏನ್ ಮಾಡ್ತಾರೆ? ಪೊಲೀಸ್ ಇದಾನ ನೋಡ್ತಾರೆ, ಇದ್ರೆ ಹೆಲ್ಮೆಟ್ ಹಾಕೋತಾರೆ, ಪೊಲೀಸ್ ಇಲ್ದ ಇದ್ರೆ ಹಾಗೆ ಹೋಗ್ತಾರೆ. ಹೆಲ್ಮೆಟ್ ಕಡ್ಡಾಯ ಮಾಡಿದ್ ಯಾಕೆ ಅಂತ ಯೋಚನೆ ಮಾಡಲ್ಲ. ವ್ಯಕ್ತಿ ತನ್ನಿಂದ ತಾನು ಸ್ವಯಂ ಶಿಕ್ಷಿತನಾದ್ರೆ ಈ ಸಮಸ್ಯೆಗಳೆಲ್ಲ ಬೇಕಾಗಿಲ್ಲ. ಅವಾಗ ಅಲ್ಲಿ ಪೊಲೀಸು ಬೇಡ, ಹಾಗೆ ಅಲ್ಲಿ ಯಾವುದೇ ಫೈನ್ ಹಾಕ್ಬೇಕು ಅಂತಾನೂ ಇಲ್ಲ. ಯಾಕೆ ಅಂದ್ರೆ ನನ್ನ ಸುರಕ್ಷತೆಗೋಸ್ಕರ ಹೆಲ್ಮೆಟ್ ಅನ್ನೋದು ಆ ವ್ಯಕ್ತಿಗೆ ಅರ್ಥ ಆಗಿರುತ್ತೆ. ನಾವ್ ಇದನ್ ಮಾಡಲ್ಲ, ನಾವ್ ಅಲ್ಲಿ ಮೇಲ್ಗಡೆ ಪೊಲೀಸರು ನಿಲ್ಲಿಸ್ತೀವಿ. ಈಗೇನಾಗತ್ತೆ, ಪೊಲೀಸರು ನಿಂತಷ್ಟು ಹೊತ್ತು ಪಾಲನೆ ಆಗತ್ತೆ, ನಿಂತಿಲ್ಲ ಅಂತಂದ್ರೆ ಪಾಲನೆ ಆಗಲ್ಲ. ಅವಾಗೆಲ್ಲ ಹೆಲ್ಮೆಟ್ ತೆಗಿತಾರೆ, ಹೋಗ್ತಾ ಇರ್ತಾರೆ. ಈ ತರ ಬೇಕಾದಷ್ಟು ಸಮಸ್ಯೆಗಳು ಇವತ್ತು ನಮ್ಮ ಸಮಾಜವನ್ನ ಆವರಿಸ್ಕೊಂಡಿದೆ. ಇದಕ್ಕೆ ಮುಖ್ಯ ಪರಿಹಾರ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಶಿಕ್ಷಣದಲ್ಲಿದೆ. ಶಿಕ್ಷಣ ಸರಿ ಹೋದಾಗ ತನ್ನಿಂದ ತಾನೇ ಸಮಾಜದ ವ್ಯವಸ್ಥೆಗಳು, ಸಮಾಜದಲ್ಲಿ ನಡೆಯುವಂತಹ ಈ ಎಲ್ಲ ಏನೇನು ಸಮಸ್ಯೆ ಅಥವಾ ಪಿಡುಗು ಅಂತ ಹೇಳಿ ಕರಿತೀವಿ ನಾವು, ಅದೆಲ್ಲವನ್ನು ಕೂಡ ನಾವು ದೂರ ಮಾಡೋದಕ್ಕೆ ಸಾಧ್ಯ ಇದೆ. ಇದನ್ನ ಯಾರು ಅರ್ಥ ಮಾಡ್ಕೊಂಡ್ರು? ಈ ಗುಟ್ಟನ್ನ ಸಮಾಜ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಸಮಾಜ ಚೆನ್ನಾಗಿದೆ ಅಂದ್ರೆ ಅದರ ಮೂಲ ಬೇರು ಶಿಕ್ಷಣದಲ್ಲಿ ಇದೆ ಅಂತ ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಂಡ. ಅವನ ಹೆಸರೇ ಮೆಕ್ಯಾಲೆ ಅಂತ ಹೇಳಿ. ತುಂಬಾ ಬುದ್ಧಿವಂತ ಆತ, ಅವನ ಹೆಸರು ಲಾರ್ಡ್ ಮೆಕ್ಯಾಲೆ ಅಂತ. ಅವನು ಮೊದಲು ಅರ್ಥ ಮಾಡ್ಕೊಂಡ ಇದನ್ನ. ಏನನ್ನ ಅರ್ಥ ಮಾಡ್ಕೊಂಡ? ಒಂದ್ ಸ್ವಲ್ಪ ಇತಿಹಾಸ ನೋಡೋಣ. ಆ ಬ್ರಿಟಿಷರು ಯಾವಾಗ ಭಾರತಕ್ಕೆ ಕಾಲಿಟ್ರು, ಅವರು ವ್ಯಾಪಾರದ ದೃಷ್ಟಿಯಿಂದ ಭಾರತಕ್ಕೆ ಬಂದ್ರು. ಆಮೇಲಿಂದ ನಿಧಾನಕ್ಕೆ ಅವ್ರಿಗೆ ಇಲ್ಲಿ ಆಳ್ವಿಕೆ ನಡೆಸಬೇಕು ಅನ್ನುವಂಥ ಒಂದು ದುರ್ಬುದ್ಧಿ ಬಂತು. ಅದೇ ಉದ್ದೇಶದಿಂದಾನೇ ಅವ್ರು ಬಂದಿದ್ರು. ಆಮೇಲಿಂದ ಆಳ್ವಿಕೆ ನಡೆಸೋಕ್ ಶುರು ಮಾಡಿದ್ರು.
ಅವಾಗ ಅವ್ರಿಗೊಂದು ಸಮಸ್ಯೆ ಎದುರಾಯ್ತು. ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿನ ಜನ ಏನಿದ್ರು ಅವ್ರು ಯಾರಿಗೂ ತಲೆಬಾಗದೆ ಸ್ವಾಭಿಮಾನದಿಂದ ಚೆನ್ನಾಗಿ ಎದ್ದು ನಿಲ್ಲೋ ಅಂಥವ್ರಾಗಿದ್ರು. ಇಂಥವ್ರನ್ನ ಆಳೋದು ಅಷ್ಟು ಸುಲಭ ಅಲ್ಲ. ವ್ಯಕ್ತಿತ್ವವೇ ಇಲ್ಲದವರನ್ನ ಆಳಬಹುದು, ಒಳ್ಳೆಯ ವ್ಯಕ್ತಿತ್ವ ಉಳ್ಳವರನ್ನ ಆಳೋದು ತುಂಬಾ ಕಷ್ಟ. ಇದನ್ನ ಮೆಕ್ಯಾಲೆ ಗಮನಿಸ್ದ. ಓಹೋ, ಹೀಗೆ ನಾವು ಆಳಿದ್ರೆ, ಸುಮ್ನೆ ಬಂದ್ವಿ ಭಾರತ ದೇಶನ ನಾವು ಆಳ್ತೀವಿ ಅಂತ ಹೊರಟ್ರೆ ಈ ದೇಶನ ಆಳೋದಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿಯ ಶಿಕ್ಷಣ ವ್ಯವಸ್ಥೆ ಆಗಿದೆ, ಇಲ್ಲಿ ಶಿಕ್ಷಣ ಪದ್ಧತಿ ಆಗಿದೆ, ನಮ್ಮ ದೇಸಿ ಶಿಕ್ಷಣ ಆ ಥರ ಇತ್ತು. ಅವಾಗ ಅವನು ಅರ್ಥ ಮಾಡ್ಕೊಂಡ, ಓಹೋ, ಇಲ್ಲಿಯ ವ್ಯಕ್ತಿಗಳಲ್ಲಿ ವ್ಯಕ್ತಿತ್ವವೇ ಇಲ್ಲದಂತೆ ಅವರನ್ನ ನಾಶ ಮಾಡ್ಬೇಕು ಅಂತ ಹೇಳಿದ್ರೆ ಮೊದಲು ಇವರ ಶಿಕ್ಷಣ ಪದ್ಧತಿಯನ್ನ ಹಾಳು ಮಾಡ್ಬೇಕು. ಶಿಕ್ಷಣ ಪದ್ಧತಿ ಹಾಳಾದ್ರೆ ಉಳ್ದಿದ್ದೆಲ್ಲ ತನ್ನಿಂತಾನೆ ಹಾಳಾಗತ್ತೆ ಅನ್ನೋದನ್ನ ಅವ್ನು ಚೆನ್ನಾಗಿ ಮನಗಂಡ. ಸರಿ, ಅವನೇನ್ ಮಾಡ್ದ, ಅವ್ರ ತಂದೆಗೆ ಒಂದ್ ಪತ್ರ ಬರೀತಾನೆ. ಅವನಿಲ್ಲಿ ಬಂದು ಭಾರತ ನೋಡಿದಾಗ ಇಲ್ಲಿ ಯಾರು ಬಡವರಿಲ್ಲ, ಕಳ್ಳಕಾಕರಿಲ್ಲ, ಭಿಕ್ಷೆ ಬೇಡೋರಿಲ್ಲ, ಯಾರೂ ಇಲ್ಲ, ಅಂತಹ ಒಂದು ಸುವ್ಯವಸ್ಥಿತ ಸಮಾಜ ಭಾರತದಲ್ಲಿ ಇದೆ ಅಂತ ಹೇಳಿ ಅವನೊಂದು ಪತ್ರ ಬರೀತಾನೆ. ಅದು ಇವತ್ತಿನ ದಿನ ಎಲ್ಲ ಕಡೆ ಇಂಟರ್ನೆಟ್ ಅಲ್ಲಿ, ವಾಟ್ಸಪ್ ಅಲ್ಲಿ ಎಲ್ಲ ಕಡೆ ಲಭ್ಯ ಇದೆ. ಅದು ಸಿಗ್ತ ಸಿಗತ್ತೆ ನಮ್ಗೆ, ಹುಡುಕಿ ತೆಗಿಬಹುದು ನಾವು. ಅದ್ರ ಜೊತೆಗೇನೆ ಅವನು ಇನ್ನೊಂದು ಹೇಳ್ತಾನೆ. ಇದು ಯಾವ ಸಾವಿರದ ಎಂಟುನೂರ ಮೂವತ್ತೆರಡನೇ ಇಸ್ವಿ, ಏಯ್ಟೀನ್ ಥರ್ಟಿ ಟು. ಆಗ ಬೆಂಗಾಲದಲ್ಲಿ ಮೂವತ್ತು ಸಾವಿರ ಗುರುಕುಲಗಳಿದ್ವು. ಒಂದಲ್ಲ ಎರಡಲ್ಲ, ಎಷ್ಟು, ಮೂವತ್ತು ಸಾವಿರ ಗುರುಕುಲಗಳು ಕೇವಲ ಬಂಗಾಲದಲ್ಲಿತ್ತು. ಆ ಎಲ್ಲಾ ಗುರುಕುಲಗಳು ಇವತ್ತು, ಅಷ್ಟು ಗುರುಕುಲಗಳಿದ್ದಂತಹ ಭಾರತ ದೇಶದಲ್ಲಿ ಇವತ್ತು ಸರಿಯಾದ ಗುರುಕುಲ ಎಲ್ಲಿದ್ಯಪ್ಪ ಅಂತ ಕೇಳಿದ್ರೆ ನಾವು ಕಣ್ಣು ಬಾಯಿ ಬಿಟ್ಕೊಂಡು ಅಲ್ಲೊಂದು ಇಲ್ಲೊಂದು ಅಂತ ಹೇಳೋ ಅಂತ ದುಸ್ಥಿತಿ ಬಂದಿದೆ. ಮೂವತ್ ಸಾವಿರ ಗುರುಕುಲ ಇದ್ದಿದ್ದಲ್ಲಿ ಕೇವಲ ಬಂಗಾಲದಲ್ಲಿ, ಇಡೀ ಭಾರತದಲ್ಲ. ಆದ್ರೆ ಇವತ್ತು ಇಡೀ ಭಾರತದಲ್ಲಿ ಒಂದೇ ಒಂದು ಸರಿಯಾದ ಗುರುಕುಲ ಇದೆ ಅಂತ ಹೇಳಕ್ಕೆ ನಮಗ್ ಬಾಯಿ ಬರಲ್ಲ, ಅಂತಹ ದುಸ್ಥಿತಿ ಬಂದಿದೆ. ಯಾಕೆ? ಅವನು ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಭಾರತಕ್ಕೆ ಹಾಕ್ದ ಲಾರ್ಡ್ ಮೆಕೆಲೆ ಅನ್ನೋನು. ಹಾಕಿ ಅವನು ಅವ್ರ ತಂದೆಗೆ ಬರ್ದ, ಅಪ್ಪ ನೋಡಿ, ನಾನೊಂದು ಶಿಕ್ಷಣ ವ್ಯವಸ್ಥೆ, ಹೊಸ ಶಿಕ್ಷಣ ವ್ಯವಸ್ಥೆಯನ್ನ ಇಲ್ಲಿಗೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಭಾರತಕ್ಕೆ ಪರಿಚಯ ಮಾಡ್ತಿದ್ದೀನಿ. ಈ ಶಿಕ್ಷಣ ವ್ಯವಸ್ಥೆ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಕೇವಲ ಹತ್ತು ವರ್ಷ ಈ ಶಿಕ್ಷಣ ಪದ್ಧತಿ ಭಾರತದಲ್ಲಿ ನಡೆದಿದ್ದೇ ಆದ್ರೆ ಭಾರತದಲ್ಲಿರುವಂತಹ ಪ್ರಜೆಗಳೆಲ್ಲರೂ ಕೂಡ ಇತ್ಲಾಗೆ ಭಾರತೀಯರೂ ಅಲ್ಲ, ಅತ್ತ ಕಡೆ ಪಾಶ್ಚಿಮಾತ್ಯರೂ ಅಲ್ಲ, ಅವರಿಗೆ ಸ್ವಂತವಾಗಿ ಏನೂ ಮಾಡಕ್ಕೂ ಬರಲ್ಲ, ಅಂತಹ ಎಡಬಿಡಂಗಿ ಮನುಷ್ಯರಾಗಿ ಹೋಗ್ತಾರೆ. ಅವರನ್ನ ಆವಾಗ ನಾವು ಆಳೋದು ತುಂಬಾ ಸುಲಭ ಅಂತ ಹೇಳಿ ಅವ್ರ ತಂದೆಗೆ ಪತ್ರ ಬರ್ದ. ಅವನ್ ಕೊಟ್ಟಿದ್ದ ಸಮಯ ಎಷ್ಟು? ಹತ್ತು ವರ್ಷ, ಸಾವಿರದ ಎಂಟುನೂರ ಮೂವತ್ತೆರಡು. ಇವತ್ತೆಷ್ಟು ಇಸ್ವಿ? ಎರಡ್ ಸಾವಿರದ ಹದಿನೆಂಟು. ಇನ್ನೂ ನಾವು ಅದೇ ಶಿಕ್ಷಣ ಪದ್ಧತಿಗೆ ಜೋತ್ ಬಿದ್ದಿದೀವಿ ಅಂತಾದ್ರೆ ಸಮಾಜ ಹೀಗಿಲ್ದೆ ಇನ್ನು ಹೇಗಾಗತ್ತೆ?